ಹೇಳ. ಐತಿಹಾಸಿಕ ಬಿಜಾಪುರ, ಬಿಜಾಪುರ ಜಿಲ್ಲೆ ಅಂದ್ರ ಸೂಫಿ ಸಂತರು ಶರಣರ ನಾಡು ಇದು. ಇಲ್ಲಿ ಅಣ್ಣ ಬಸವಣ್ಣನವರು ಹುಟ್ಟಿದ್ದು, ಇಲ್ಲಿ ಐಕ್ಯ ಆಗಿದ್ದು ಅಖಂಡ ಜಿಲ್ಲೆಯ ಕೂಡಲ ಸಂಗಮದಲ್ಲಿ. ಸಿದ್ದೇಶ್ವರ ಅಪ್ಪಾಜಿಯವರು ಕೂಡ ಇಲ್ಲಿ ನಡೆದಾಡಿರುವಂಥ ಜಿಲ್ಲೆ. ಅದೇ ತೆರನಾಗಿ ಸಾಕಷ್ಟು ಹಾಶಿಂ ಪೀರ್, ಅಬ್ದುಲ್ ರಜಾಕ್ ದರ್ಗಾ, ಖಾಜಾ ಅಮೀನ್ ರವರು, ಸಾಕಷ್ಟು ಸೂಫಿಗಳು ಕೂಡ ಇಲ್ಲಿದ್ದಾರೆ. ಆದರೆ ಅದೇ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಜಗತ್ತಿಗೆ ಶಾಂತಿಯ ಸಂದೇಶ ಸಾರಿರುವಂತಹ ಇಸ್ಲಾಮಿನ ಪ್ರವಾದಿಗಳಾದಂತಹ, ಕೊನೆಯ ಪ್ರವಾದಿಗಳಾದಂತಹ ಜನಾಬ್ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹುಜೂರ್ ಪಾಕ್ ರವರ ಕೇಶ ಮೂಹೆ ಮುಬಾರಕ್ ಪವಿತ್ರ ಕೇಶಗಳು ಇಲ್ಲಿ ಆಸಾರ್ ಮಹಲ್ನಲ್ಲಿ ಇದ್ದಾವೆ. ಇದು ಒಂದು ವಿಶೇಷ. ಯಾಕಪ್ಪ ಅಂತಂದ್ರೆ ಇಡೀ ಆದಿಲ್ ಶಾಹಿ ಕಾಲದಲ್ಲಿ ಬಂದಂತಹ ಕೇಶಗಳು. ಅಥೆಂಟಿಕ್ ಆಗಿ ಹೇಳ್ಬೇಕಂದ್ರೆ ಬಿಜಾಪುರಿನ ಆಸಾರ್ ಮಹಲ್ ಬಿಟ್ರೆ ಕಾಶ್ಮೀರಿನ ಹಜರತ್ ಬಲ್ನಲ್ಲಿ ಮಾತ್ರ ಈ ಕೇಶ್ಗಳಿದಾವೆ. ಅದು ಕೂಡ ಇಲ್ಲಿನಿಂದ ಕಾಶ್ಮೀರ್ಗೆ ಹೋಗಿರೋದು. ಇದು ಐತಿಹಾಸಿಕ. ಸೊ ಇಲ್ಲಿ ನಾವು ಇದೇ ಪ್ರಯುಕ್ತ ಆಸಾರ್ಕ ಸಂದಲ್ ಅಂತೇಳಿ ಆಚರಣೆ ಮಾಡ್ತೀವಿ. ಇದು ಆದಿಲ್ ಶಾಹಿ ಕಾಲದಿಂದ ಕೂಡ ಆಚರಣೆಯಲ್ಲಿದೆ. ಆ ದಿವಸ ನಾವು ಹಕೀಂ ಚೌಕ್ನಿಂದ ಒಂದು ಶಾಂತಿಯ ಸಂಕೇತ, ಶಾಂತಿಯ ಸಾರುವಂತಹ ಒಂದು ಮೆರವಣಿಗೆ, ರ್ಯಾಲಿಯನ್ನು, ಜುಲೂಸ್ ಆಚರಣೆ ಮಾಡ್ತಾ ಇದ್ದೀವಿ. ಆ ಜುಲೂಸ್ನಲ್ಲಿ ದುರೂದ್ ಮತ್ತು ನಾತ್ ಪಠಣದೊಂದಿಗೆ ನಾವು ನಡೆದು ಜುಮಾ ಮಸೀದ್, ಝಂಡಾ ಕಟ್ಟ, ಬಡಿ ಕಮಾನ್ ಮುಖಾಂತರ ಹಾದು ನಾವು ಹಾಸ್ಪಿಟಲ್ ಬಂಗ್ಲಾ, ಚಾರ್ ಲೈಟ್ ಮುಖಾಂತರ ದಾಟಿ ಬಾಗಲಕೋಟ್ ಕ್ರಾಸ್ದಿಂದ ಹಾದು ಬಸ್ ನಿಲ್ದಾಣದ ಮುಂದ ಕಿತ್ತೂರು ರಾಣಿ ಚೆನ್ನಮ್ಮರವರ ಸರ್ಕಲ್ ವೃತ್ತದ ಮುಖಾಂತರ ಹಾಯ್ದು ಟಿಪ್ಪು ಸುಲ್ತಾನ್ ರವರ ವೃತ್ತದ ಮುಖಾಂತರ ಅಣ್ಣ ಬಸವಣ್ಣನ ವೃತ್ತ, ಬಸವೇಶ್ವರ ವೃತ್ತದಿಂದ ಹಾದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಿಂದ ಹಾದು ಕನಕದಾಸರ ಸರ್ಕಲ್ನಿಂದ ಹಾದು ಆಸಾರ್ ಶರೀಫ್ಗೆ ಹೋಗಿ ಕೇಶ ದರ್ಶನ ಅಂದ್ರೆ ಮೋಹಿ ಮುಬಾರಕ್ ಜಿಯಾರತ್ ಮಾಡಿಕೊಂಡು ಅಲ್ಲಿ ನಾವು ವಿಶ್ವ ಶಾಂತಿಗಾಗಿ ಪ್ರಾರ್ಥನೆ ಮಾಡುತ್ತಿದ್ದೇವೆ. ಈ ಒಂದು ವಿಶೇಷ ಏನಪ್ಪಾ ಅಂದರೆ ಅವತ್ತು ಸಾಯಂಕಾಲ 6 ಗಂಟೆಯಿಂದ ಬೆಳಿಗ್ಗೆ ನಮಾಜ್ ಅಂದ್ರೆ ಬೆಳಗ್ಗೆ 5 ಗಂಟೆವರೆಗೆ ಅದನ್ನು ಸಾರ್ವಜನಿಕ ವೀಕ್ಷಿಸಲು ಪ್ರದರ್ಶನಕ್ಕೆ ದರ್ಶನಕ್ಕೆ ಇಡಲಾಗುತ್ತದೆ. ಈ ಒಂದು ದರ್ಶನವನ್ನು ಪಡೆದು ಎಲ್ಲರೂ ಪುನೀತರಾಗಬೇಕು ಮತ್ತು ಈ ರ್ಯಾಲಿಯಲ್ಲಿ ಪಾಲ್ಗೊಂಡು ಇದನ್ನು ಸಂದಲ್ ಶರೀಫ್ ರ್ಯಾಲಿ, ಈದ್ ಮಿಲಾದ್ ರ್ಯಾಲಿ ಇದು ಗ್ರ್ಯಾಂಡ್ ಆಗಿ ನೀವು ಇದನ್ನು ಸಕ್ಸಸ್ ಮಾಡ್ಬೇಕಂತೇಳಿ ಎಲ್ಲರಲ್ಲಿ ವಿನಂತಿಸುತ್ತೇನೆ. ಧನ್ಯವಾದಗಳು.
ಶಾಂತಿಯ ಸಂದೇಶಗಳನ್ನು ಸಾರುವಂತಹ ಈ ರ್ಯಾಲಿಯಲ್ಲಿ ಪಾಲ್ಗೊಂಡು ತಾವೆಲ್ಲರೂ ಇದರ ಏನಂತಾರ ದರ್ಶನ ಪಡೆದು ಪುನೀತರಾಗ್ಬೇಕಂತೇಳಿ ವಿನಂತಿಸ್ತೀನಿ.
ದರ್ಶನ ಪಡೆದು ಅಂದ್ರೆ ದೇಶದಾಗ ಎರಡೇ ಕಡೆ ಎಲ್ಲೆಲ್ಲಿಂದ ಜನ ಬರ್ತಾರೆ?
ಎರಡೇ ಕಡೆ. ಯಾರು ಇಲ್ಲಿ ನೋಡ್ಲಿಕ್ಕೆ ಮಹಾರಾಷ್ಟ್ರ, ನಿಮ್ಮ ಆಂಧ್ರ, ಕೇರಳ ಸಾಕಷ್ಟು ಕಡೆಯಿಂದ ಆಗ ಅಸಾರ್ ಶರೀಫ್ ಅಂದ್ರೆ ಏನನ್ನೋದು ನೋಡ್ಕೊಂಡು ಬರ್ತಾರೆ. ಆ ಭಾವನೆಗಳು, ಇಸ್ಲಾಂ ಧರ್ಮದ ಬಗ್ಗೆ ಇರುವಂತಹ ಪೈಗಂಬರವರ ನಂಬಿಕೆಗಳು, ಅದನ್ನು ನಾವು ನೋಡ್ಬೇಕನ್ನುವ ಭಾವನೆ ಇರುವಂತಹ ಭಕ್ತಾದಿಗಳು ಮತ್ತು ಅನುಯಾಯಿಗಳು ಇಲ್ಲಿ ಕಾಯಮಾಗಿ ಬರ್ತಿರ್ತಾರೆ. ಹಂಗೆ ಅಸಾರ್ಗೆ ಬಂದು ಹೋದ್ರೆ ನಾವು ಅವ್ರಿಗೆ ಭೇಟಿ ಆಗಿ ಹೋದಂಗೆ ಅಂತೇಳಿ ಮನಸ್ಸು ಇದಾಗ್ತದೆ ನಮ್ಗೆ. ಅವ್ರಿಗೆ ಈಗ ರ್ಯಾಲಿ ಮುಖಾಂತರ ನಾವು ಅವ್ರಿಗೆ ಭೇಟಿ ಆಗ್ಲಿಕ್ಕೆ ಹೊರಟಿದ್ದೀವಿ. ಈ ರ್ಯಾಲಿ ಮುಖಾಂತರ ನಮ್ಮ ಪೈಗಂಬರ್ ಅವ್ರಿಗೆ, ಅವ್ರ ಕೇಶ್ ಅಂದ್ರೆ ಅವ್ರು ಇದ್ದಂಗೆ, ಅವ್ರಿಗೆ ನಾವು ಭೇಟಿ ಆಗ್ಲಿಕ್ಕೆ ಮನಸ್ಸು ಇದು ಹಾರ್ಟ್ಲಿ ಮನಸ್ಸಿನಿಂದ ಅಲ್ಲಿ ಅವ್ರಿಗೆ ದರ್ಶನ ಪಡ್ಲಿಕ್ಕೆ, ಅವ್ರಿಗೆ ಭೇಟಿ ಆಗ್ಲಿಕ್ಕೆ, ಅವ್ರ ಮುಂದೆ ನಮ್ಮ ಅಳಲ್ ತೋಳ್ಲಿಕ್ಕೆ, ನಮ್ಮ ಏನು ನಮ್ಮ ಬೇಕಾದಂತ ಎಲ್ಲ ಜಗತ್ತಿಗೆ ಶಾಂತಿ ಬೇಕಾದಂತ ಸಂದೇಶಗಳನ್ನು ನಾವು ಪಡಿಲಿಕ್ಕೆ, ನಾವು ಮೆಂಟಲಿ ಪೀಸ್ ಪಡಿಲಿಕ್ಕೆ ನಾವು ಹೊಂಟಿದ್ದೀವಿ.
ಅಂದ್ರ ದರ್ಶನ ಪಡೆದ್ರೆ ಒಂದು ನಮ್ಮ ಜೀವನಕ್ಕೆ ಒಂದು
ಬಹಳ ಜೀವನಕ್ಕೊಂದು ಬಹಳ ಸುಖ, ಸಮೃದ್ಧಿ, ಶಾಂತಿ, ಇಸ್ಲಾಮಿನ ಬಗ್ಗೆ ಒಳ್ಳೆಯದು ಎಲ್ಲ ತಿಳ್ಕೊಳ್ಳೋ ತಂತಾನೇ ಆಗ್ತದ, ಅಸ್ಯೂಮ್ ಆಗ್ತದ ಅಂತೇಳಿ ವಿನಂತಿ.
ಒಳ್ಳೇದಾಗ.
ಧನ್ಯವಾದ.